Hello, ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂದ್ರೆ ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು. ಅವ್ರು ನಿಮ್ಮಿಂದ ಏನಾದರೂ ಸತ್ಯಗಳನ್ನು ಮುಚ್ಚಿಟ್ರ, ಫೀಲಿಂಗ್ಸ್ ಒಳಗೆ ಭಾವನೆಗಳನ್ನು, ಎಸ್ಪೆಷಲಿ ಭಾವನೆಗಳು, ಸತ್ಯವಾದಂಥ ಭಾವನೆಗಳನ್ನ ನಿಮ್ಮಿಂದ ಏನಾದರೂ ಮುಚ್ಚಿಟ್ರ ಅಂತ ಇವತ್ತು ನೋಡೋಣ ಅಂತ. ಸೊ ಗೈಡೆನ್ಸ್ ನೋಡೋಣ ಅಂತ ಒರಾಕಲ್ ಕಾರ್ಡಿಂದನ ಏನು ಬರ್ತದೆ ನೋಡೋಣ, ಟ್ಯಾರೋದಿಂದ ನೋಡೋಣ. Okay, welcome to my channel Awaken Tarot with Nikitha. Nikitha tarot reading, Nikitha tarot ಕಾ tarot reading Kannada, tarot card reading in Kannada, Kannada tarot reading, no contact, third party, relationship tarot, love tarot ಎಲ್ಲ ಹುಡುಕ್ತಿದ್ರಂದ್ರೆ ಇವರಿಂದ ರೈಟ್ ಪ್ಲೇಸ್, ನಿಮ್ಗೆ ಇಲ್ಲಿ ಎಲ್ಲನೂ ಸಿಗ್ತಾ ಐತೆ. ಸೊ ಯಾವ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗ್ತತೆ ಅಂದ್ರೆ, ನೀವು ಅವ್ರನ್ನ ಭಾಳ ಇಷ್ಟಪಡ್ತಿರ್ಬೇಕು ಅಥವಾ ನಿಮ್ಮ ಜೀವನದಾಗ ಅವ್ರಿಗೆ ಒಂದು ಇಂಪಾರ್ಟೆನ್ಸ್ ಕೊಡ್ತಿರ್ಬೇಕು. ಅಂಥ ವ್ಯಕ್ತಿ ನಿಮಗೆ ಏನಾದರೂ ಬಚ್ಚಿಟ್ರ ಅಥವಾ ಏನೋ ಹೇಳ್ಕೊಳ್ಳಿಲ್ಲ ಅಂತ ನಿಮ್ಗೆ ಅನ್ಸಾಕತ್ತಿತ್ತಂದ್ರೆ ಅಂಥ ವ್ಯಕ್ತಿನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಎಲ್ಲ ನಮ್ಗೆ ಗೊತ್ತಿದ್ರಿ ಅವ್ರ ಬಗ್ಗೆ ಅಂತಂದ್ರೆ ಅವ್ರು ಬೇಡ, ಆಲ್ರೆಡಿ ನಮಗೆಲ್ಲ ಗೊತ್ತೈತ್ರಿ ಅಂದ್ರೆ ಅಂಥವ್ರನ್ನೂ ಮಾಡ್ಕೋಬೋದು. ಅಂದ್ರೆ ಒಂದೊಂದು ಸಲ ಏನಾರು ಬಚ್ಚಿಟ್ರ ಅಂತಲೂ ಗೊತ್ತಾಗ್ತತಿ. ಓಕೆ, ಒಟ್ಟು ಆದ್ರೂ ಎಲ್ಲ ನಮ್ಗೆ ಗೊತ್ತು ರೀ, ಎಲ್ಲ ನಮ್ದು ರಿಲೇಷನ್ಶಿಪ್ ಅಥವಾ ಈ ಸಂಬಂಧ ಒಳಗೆ ನಮಗೆಲ್ಲ ಕ್ಲಾರಿಟಿ ಐತಿ ಅಂದ್ರೆ ಅಂಥವ್ರನ್ನ ಸೆಲೆಕ್ಟ್ ಮಾಡಬೇಡ್ರಿ. ಎಲ್ಲಿ ನಿಮಗೆ ಡೌಟ್ ಐತಿ, ಏನಾದರೂ ಮುಚ್ಚಿಟ್ರ ಅಂತ ನಿಮ್ಗೆ ಅನ್ನಿಸ್ತಿರ್ತಲ್ಲ, ಅಂಥವ್ರನ್ನ ಸೆಲೆಕ್ಟ್ ಮಾಡಿರಿ. ಅಲ್ಲಿ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಗ್ತೈತಿ. ಸೊ ಮೂರು ಸಲ ಹೆಸರು ಹೇಳ್ಕೊಳ್ರಿ ಅವ್ರದ್ದು, ವಿಜುವಲೈಸೇಷನ್ ಮಾಡ್ಕೊಳ್ರಿ. ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ, Energy exchange ಮಾಡ್ಕೊಳ್ರಿ. ಓಕೆ, ಇದು collective reading ಐತಿ, timeless reading ಐತಿ. ಓಕೆ, ಇಲ್ಲೇ ಎಲ್ಲನೂ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬೇಡ್ರಿ. ನೀವು ಯಾವತ್ತು ನೋಡ್ತೀರಿ ಅವತ್ತು ನಿಮ್ಗೆ ಇದು ರೆಸನೇಟ್ ಆಗ್ತೈತಿ. ಟೈಮ್ ಲಿಮಿಟ್ ಇಲ್ಲ, ಒಬ್ಬೊಬ್ರು ಒಂದೊಂದು ಸಲ ನೋಡ್ತಿರಲ್ಲ. ಸೊ ವಿಜುವಲೈಸೇಷನ್ ಮಾಡ್ಕೊಂಡಿರಿ ಅನ್ಕೊತಾನೆ. ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡ್ರಿ. ಒಂದು ವ್ಯೂವರ್ಸಿನ ವ್ಯಕ್ತಿ ಯಾರನ್ನ ಸೆಲೆಕ್ಟ್ ಮಾಡ್ಕೊಂಡಾರ ಆ ವ್ಯಕ್ತಿ ಇವರಿಂದ ಏನಾದರೂ ಮುಚ್ಚಿಟ್ರ, ಭಾವನೆಗಳಲ್ಲಿ ಏನಾದರೂ ಮುಚ್ಚಿಟ್ರ ಅವರಿಂದ. Hierophant, Seven of Cups in reverse, first major arcana, ಇನ್ನೊಂದು ಮೇಜರ್ ಅರ್ಕನ, ಹೈ ಪ್ರಿಸ್ಟಸ್. ಎಸ್, ಮುಚ್ಚಿಟ್ಟಾರಿಲ್ಲ, ಯಾಕಂದ್ರೆ ಅಲ್ಲಿ ಬಂದ ಬಿಡ್ತಲ್ಲ ಹೈ ಪ್ರಿಸ್ಟಸ್ ಕಾರ್ಡ್ ಬಂತಿಲ್ಲ. ಭಾವನೆಗಳನ್ನು ಮುಚ್ಚಿಟ್ಟಾರ. ಇಲ್ಲಿ ಭಾಳ ತಮಗೆ ತಿಳಿದಿರೋಂಥದ್ದು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ. ತಮಗೆ ಅಂದ್ರೆ ಅವ್ರಿಗೆ ನಾಲೆಜ್ ಭಾಳ ಐತಿ, ಜೀವನದ ಬಗ್ಗೆ ಇರ್ಬೋದು, ತಿಳುವಳಿಕೆಗೆ ಅಂತ ಹೇಳ್ತೇವಲ್ಲ ನಾವು, ಅದನ್ನ ಎಲ್ಲ ಅವ್ರ ಕಡೆ ಭಾಳ ಐತಿ. ಪ್ರಾಕ್ಟಿಕಲಿ ಅವ್ರು ಭಾಳ ವಿಚಾರ ಮಾಡ್ತಾರೆ ಅನಿಸ್ತೈತಿ. ಬಟ್ ನೀವು ಭಾಳ ಡ್ರೀಮ್ ಮಾಡ್ತೀರಿ, ಭಾಳ ನೀವು ಕಲ್ಪನಾ ನೋಡ್ಕೊಳಗೆ ಅದಿರ ಅನಿಸ್ತೈತಿ. ಸೊ ಹಾಗಾಗಿ ನಿಮ್ಮಂದವರು ಹೇಳ್ಕೊಂಡಿಲ್ಲ.
ಏನು ಹೇಳ್ಕೊಂಡಿಲ್ಲ ಅಂದ್ರೆ ಪ್ರಾಕ್ಟಿಕಲಾಗಿ ಜೀವನ ಅಂದ್ರೆ ಹಿಂಗಿರಲ್ಲ, ಹಿಂಗಿರ್ತತಿ, ನೀ ಇಷ್ಟೊಂದು ಕನಸು ಕಾಣಬೇಡ. ನಿಮ್ಮ ಮುಂದೆ ಹೌದು ಹೌದು ಭಾಳ ಒಳ್ಳೇದು ಒಳ್ಳೇದು ಚಲೋ ಚಲೋ ಇಷ್ಟು ಕನಸು ಕಾಣ್ತಿ ಕಾಣ ಅಂತ ಹಿಂಗೆ ಅಂದಿರ್ಬೋದು. But this is not life, ಅಷ್ಟೊಂದು ಕಾಣಬೇಡ, ಸ್ವಲ್ಪ ಪ್ರಾಕ್ಟಿಕಲಾಗಿ ಜೀವನಕ್ಕೆ ಬಾ ಅಂತ ನಿಮ್ಗೆ ಹೇಳಾಕನವ್ರು ಹಿಂಜಿರ್ಬೋದು, ಹಿಂಜರಿದಿರ್ಬೋದು. ಭಾಳ ಜನ ಇಲ್ಲೇ ನಿಮ್ಮ ಮದ್ವೆ ಬಗ್ಗೆ, ಕಮಿಟ್ಮೆಂಟ್ ಬಗ್ಗೆನೂ ನಿಮ್ಮ ಮುಂದೆ ಹೇಳ್ಕೊಂಡಿರ್ಲಿಕ್ಕಿಲ್ಲ. ಮದ್ವೆ ಬಗ್ಗೆ ಅಂತಂದ್ರೆ ನಿಮ್ಮ ಜೋಡಿ ಕೆಲವೊಬ್ಬರಿಗೆ ಅಂದ್ರೆ ನಿಮ್ಮ ನಿಮ್ಮ ಪರಿಸ್ಥಿತಿಗೆ ನೋಡಿ ತೊಗೊಳ್ರಿ ಅದನ್ನ. ಮದ್ವೆ ಮಾಡ್ಕೋಬೇಕು ಅಂತ ನಿಮ್ಮನ್ನ ಇಷ್ಟಪಡ್ತಿರ್ಬೋದು ಅವ್ರು ನಿಜವಾಗ್ಲೂ, ಅಂದ್ರೆ ನಿಮ್ಮನ್ನು ಸೀರಿಯಸ್ ಆಗಿ ಲೈಫ್ ಪಾರ್ಟ್ನರ್ ಅಂತ ನೋಡ್ತಿರ್ಬೋದು, ಕಮಿಟ್ಮೆಂಟಿಗೆ ಅಂತ ನೋಡ್ತಿರ್ಬೋದು, ನಿಮ್ಮ ಜೊತೆಗೆ ಹೋಗ್ಬೇಕಂತನೂ ಕೆಲವೊಬ್ರು ಅನ್ಕೊಂತಿರ್ಬೋದು. ಬಟ್ ಅದನ್ನು ಎಕ್ಸ್ಪ್ರೆಸ್ ಮಾಡಿಲ್ಲ. ಯಾಕಂದ್ರೆ ಅಲ್ಲಿ ಹೈ ಪ್ರೀಸಸ್ ಬಂದೈತಿ, ತಾಯಿ ಕಡೆಯಿಂದ ಏನಾದರೂ ಒಂದು ಪ್ರಾಬ್ಲಮ್ ಇರ್ಬೋದು ಅವರಿಗೆಲ್ಲ. ಭಾವನೆಗಳನ್ನ ನಿಜವಾಗ್ಲೂ ಎಕ್ಸ್ಪ್ರೆಸ್ ಮಾಡೋಕೆ ಅವರಿಗೆ ಸ್ವಲ್ಪ ಬ್ಲಾಕೇಜಸ್ ಬರ್ತಿರ್ಬೋದು ಇಲ್ಲೇ ಕೆಲವೊಬ್ಬರಿಗೆ. Five number, seven number, two number is important in your life ನೋಡಿರಿ. ಈ ರಿಲೇಷನ್ಶಿಪ್ ಒಳಗೆ ಈ ನಂಬರ್ ಸೆಲ್ಫ್ ಫಿಟ್ ಆಗ್ತಾ ಅಂತಂದು ಡೆಫಿನೆಟ್ಲಿ ಇಲ್ಲಿ ಆ್ಯಕ್ಚುಲಿ ನಿಮ್ಮ ಯಾರನ್ನ ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಆ ವ್ಯಕ್ತಿ ಡೆಫಿನೆಟ್ಲಿ ಏನಾದರೂ ಮುಚ್ಚಿರ್ತದ ನಿಮ್ಮಿಂದ. ತ್ರೀ ಆಫ್ ಕ್ಲಾರಿಫೈ ಮಾಡಿಬಿಡ್ತೇನೆ ಒಂದ್ಸಲ. Three of wands, again the world. ನೀವು ಭಾಳ ಬೇಜಾರು ಮಾಡ್ಕೊತೀರ ಅನಿಸ್ತತಿ. ಕೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲನ ಸಿಟ್ಟು ಮಾಡ್ಕೊಳೋದು, ಬೇಜಾರು ಮಾಡ್ಕೊಳೋದು, ಅಯ್ಯೋ ಹಿಂಗಂದ್ರೆ ಹಿಂಗಂತಾರೆ, ಹಿಂಗೆ ಹಿಂಗೆ ನೀವು ಹಿಂಗಿರೋದ್ರಿಂದ ಅವ್ರು ಭಾಳ ನಿಮ್ಮಿಂದ ಮುಚ್ಚಿಡ್ತಾರೆ. ನೀವೇ ಅವ್ರ ಜಗತ್ತಂತ ಅನಿಸ್ತತಿ, ನಿಮ್ಮ ಜೊತೆಗಿದ್ರೆ ಅವ್ರಿಗೆ ಕಂಪ್ಲೀಷನ್ ಅನಿಸ್ತತಿ. ಬಟ್ ಆದರೂ ಅದನ್ನು ನಿಮ್ಮ ಮುಂದೆ ಹೇಳ್ಕೊಂಡಿಲ್ಲ because of your behaviours, because of your nature ಅಷ್ಟೇ, ಮತ್ತೆ ಬಿಟ್ಟರೆ ಏನೂ ಅಲ್ಲ. ಇಲ್ಲಿ ಕೆಲವೊಬ್ರು ಹೇಳಿದ್ನೆಲ್ಲ, ಮದ್ವೆಗಾಗಿ ಅಥವಾ ಕಮಿಟ್ಮೆಂಟಿಗಾಗಿ ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇರಬೇಕಂತ ಕೆಲವೊಬ್ರು ವಿಚಾರ ಮಾಡಿದ್ರಲ್ಲ, ಅವರಿಗೆ ಕರಿಯರ್ ಭಾಳ ಇಂಪಾರ್ಟೆಂಟ್ ಐತಿ ಈಗ ಸದ್ಯಕ್ಕೆ. ಹಾಗಾಗಿ ಅದನ್ನು ನಿಮ್ಮ ಮುಂದೆ ಹೇಳಿಲ್ಲ, ಒಂದು ಟೈಮ್ ಬರಲಿ ಹೇಳೋಣ ಅಂತ. ಅವರಿಗೆ ಕರಿಯರ್ ಅಂದ್ರೆ ಅವ್ರ ಜೀವನದಾಗ ಒಂದು ಏನೋ ಸಾಧಿಸ್ಬೇಕು, ಜೀವನದಾಗ ಒಂದು ಯಾವುದೋ ಲೆವೆಲಿಗೆ ಹೋಗ್ಬೇಕು, ಹ್ಞೂ ಅವ್ರು ಸೆಟಲ್ ಆಗಬೇಕು. ಆವಾಗ ನಿಮ್ಮ ಮುಂದೆ ಹೇಳ್ಬೇಕಂತನೂ ಇಲ್ಲಿ ಬಚ್ ಯಾಕೆ ಬಚ್ಚಿಟ್ರು ಅಂತಲೂ ಹೇಳ್ತಿದ್ದಾನೆ. ಓಕೆ, ಹೇಳ್ಬೋದಾಗಿತ್ತಲ್ರಿ, ಖುಷಿ ಪಡ್ತಿದ್ವಲ್ರಿ ಅಂದ್ರೆ ಮತ್ತೆ ನೀವು ಕನಸಿನ ಲೋಕಕ್ಕೆ ಹೋಗ್ಬಿಡ್ತೀರಿ. ಅದಕ್ಕೆ ಭಾಳ ಕನಸು ಕಾಣಕತ್ರಿ. ಅಕಸ್ಮಾತ್ ಗೊತ್ತಿಲ್ಲಲ್ಲ, ಅಲ್ಲಿ ನಿಮ್ದು ಮನ್ಯಾಗ ಒಪ್ತಾರಂತನೂ ಗೊತ್ತಿಲ್ಲ ಅವರಿಗೆ. ಅವ್ರಿಗೆ ಇಷ್ಟ ಐತಿ, ಬಟ್ ಅಲ್ಲಿ ಕೆಲವೊಂದು ರಿಲೀಜಿಯಸ್ ಫ್ಯಾಕ್ಟರ್ನೂ ಇಲ್ಲೇ ಅಡ್ಡ ಬರ್ತಿರ್ಬೋದು. ಹ್ಞೂ ಸಂಪ್ರದಾಯಗಳು ಬೇರೆ ಬೇರೆ ಕಾಸ್ಟ್ ಆಗಿರ್ಬೋದು ನೀವು. ಹ್ಞೂ ಬೇರೆ ಸೇಮ್ ಕಾಸ್ಟ್ ಆಗಿದ್ರೆ ಮನ್ಯಾಗಿನ ಸಂಪ್ರದಾಯಗಳು ಅಥವಾ ಮನ್ಯಾಗ ಒಪ್ಪಕತ್ತಿಲ್ಲ, ದೊಡ್ಡವ್ರು ಯಾರೂ ಒಪ್ಪಕತ್ತಿಲ್ಲ, ಹಾಂ ನಮ್ಮ ಗುರುಗಳು ಒಪ್ಪಕತ್ತಿಲ್ಲ, ದೇವ್ರು ಸೇಮ್ ಇಲ್ಲ, ಏನೇನೋ ಇರ್ತಾವಲ್ಲ ಹಂಗೆ ಇಲ್ಲಿ ಅದಾವು. ಹಾಗಾಗಿನೂ ಅವ್ರು ಏನಾರು ಮುಚ್ಚಿಟ್ಟಿರ್ಬೋದು ಇಲ್ಲಿ.
ನಿಮ್ಮನ್ನು ಭಾಳ ಇಷ್ಟಪಡ್ತಾರೆ ಅವರು. ಭಾಳ ಭಾ ಆ್ಯಕ್ಚುಲಿ ನಿಮ್ಮ ನಿಮ್ಮ ಜೊತೆಗೆ ಭಾಳ ಅವ್ರು ಏನಂತೀರಿ, ಭಾವನಾತ್ಮಕವಾಗಿ ಅವರು ಎಮೋಷ್ನಲಿ ಅಟ್ಯಾಚ್ ಆಗ್ಯಾರ. ಬಟ್ ಅದನ್ನು ಹೇಳ್ಕೊಂಡಿಲ್ಲ. ಬೇಜಾರ ಅಂದರೆ ಬೇಜಾರ ಅವ್ರ ಮನಸ್ಸೊಳಗೆ ಇದ್ದರೂ ಸಹ ಅದನ್ನು ನಿಮ್ಮ ಮುಂದೆ ಸಂತೋಷವಾಗಿನೇ ಎಕ್ಸ್ಪ್ರೆಸ್ ಮಾಡ್ತಿದಾರೆ ಅನ್ನಿಸ್ತತಿ. ಅವ್ರೊಳಗಾಗಿರೋ ದುಃಖ, ಅವ್ರೊಳಗಾಗಿರೋ ಒಂಟಿತನ ಅದನ್ನು ನಿಮ್ಮದವರು ಬಚ್ಚಿಟ್ಟಾರೆ. ಯಾಕೆ ಬಚ್ಚಿಟ್ರು ಅಂತ ನೋಡೋಣ. ಓಕೆ, ಯಾಕಂದ್ರೆ the world ಬಂದೈತಿ ಇಲ್ಲಿ. The world ಬಂದ್ರೆ ನೀವು ಒಂಥರ ಕಂಪ್ಲೀಷನ್, ನಿಮ್ಮ ನಿಮ್ಮ ಜೊತೆಗಿದ್ರೆ ಅವ್ರು ನಿಮ್ದು ಒಂದು ಅವ್ರದ್ದು ನಿಮ್ಮ ಒಂದು ವರ್ಲ್ಡ್ ಅವ್ರದ್ದು ಕಂಪ್ಲೀಟ್ ಆದಂಗೆ. ಓಕೆ, ಇಲ್ಲಿ ಕೆಲವೊಬ್ರು ಮಕ್ಕಳು ಇದು ಇದು ಈ ಮಕ್ಕಳು ಇದ್ದಿರ್ಬೋದು ನಿಮ್ಮ ರಿಲೇಷನ್ಶಿಪ್ ರಿಲೇಷನ್ಶಿಪ್ ಒಳಗೆ. ಅಗೇನ್ ಕರಿಯರ್ ಇಲ್ಲಿ ಐತಿ, ಇನ್ನೂ ಅವ್ರು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಒಳಗೆ ಈಗ ಜಾಬ್ ಮಾಡ್ತಿರ್ಬೋದು, ಇನ್ನೂ ಏನೇನೋ ಒಂದು ಲೆವೆಲಿಗೆ ಬಂದೆ ನಾನು, ಇನ್ನೂ ಒಂದು ಲೆವೆಲಿಗೆ ಹೋಗ್ಬೇಕು, ಯಾಕಂದ್ರೆ ಜವಾಬ್ದಾರಿ ತೊಗೋಬೇಕಂದಾಗನು ಇಲ್ಲಿ ಇರಬಹುದು. ಇದೊಂದು ಕಾರಣನಾಗಿರ್ಬೋದು. ಹಾಗಾಗಿ ಅದನ್ನು ಎಲ್ಲನೂ ಮನಸ್ಸು ಬಿಚ್ಚಿಲ್ಲಿ ಹೇಳ್ಕೊಂಡಿಲ್ಲ. ಭಾಳ ಫೀಲಿಂಗ್ಸ್ ಅದು ನಿಮ್ಮ ಬಗ್ಗೆ ಹೇಳ್ಕೊಂಡಿಲ್ಲ ಅವರು. ಅವ್ರ ಜೀವನದಾಗ ಬೇರೆ ಬೇರೆ ಚಾಯ್ಸಸ್ ಇದ್ರೂ ಅವ್ರು ಪ್ರಾಕ್ಟಿಕಲಿ ವಿಚಾರ ಮಾಡಿ ಎಲ್ಲ ನನಗೆ ಇವರೇ ಬೇಕು, ಇವ್ರ ವ್ಯಕ್ತಿ ಜೊತೆಗೆ ನನ್ಗೆ ಕರೆಕ್ಟ್ ಐತಿ, ಹಾಂ ಈ ವ್ಯಕ್ತಿನ ನನಗೆ ಸರಿಯಾದಂಥವ್ರಿಗೆ ಅನಿಸೈತಿ. ಬಟ್ ಅದನ್ನು ಅವರು ಎಕ್ಸ್ಪ್ರೆಸ್ ಮಾಡಿಲ್ಲ due to some due to some ಅಲ್ಲ, ಇಲ್ಲಿ ಹೇಳಿದ್ನಲ್ಲ ಹಾಗೆ. ಕೆಲವೊಬ್ರು ಸ್ಟೂಡೆಂಟ್ಸ್ ಇರ್ಬೋದಿಲ್ಲೇ, ಅಂದರೆ ಸಣ್ಣ ವಯಸ್ಸಿರೋ ಅದಿರಿ ನೀವು, ಸೊ ಇನ್ನೂ ಆ ಮೆಚುರಿಟಿ ಬಂದಿಲ್ಲ, ಇನ್ನೂ ಸ್ವಲ್ಪ ದಿನ ಹೋಗಲಿ ಅಂತಲೂ ಇಲ್ಲಿ ಸ್ವಲ್ಪ ಕಾದಿರಬಹುದು. ಮೆಚುರಿಟಿ ಲೆವೆಲ್ ವಯಸ್ಸಿಗೆ ತಕ್ಕಂಗೆ ಇರಲ್ಲ ಅದು. ನಾವು ಜೀವನಾನ ಹೆಂಗೆ ಅರ್ಥ ಮಾಡ್ಕೊತೀವಿ, ನಮ್ಮ ರೆಸ್ಪಾನ್ಸಿಬಿಲಿಟಿ, ನಮ್ಮ ಜವಾಬ್ದಾರಿಗಳನ್ನ ನಾವು ಹೆಂಗೆ ಅರ್ಥ ಮಾಡ್ಕೊತೀವಿ ಅದ್ರ ಮೇಲೂ ಹೋಗ್ತತೆ. ಸೊ ನೋಡ್ರಿ, ಇಷ್ಟೆಲ್ಲ ನಿಮ್ಮ ವ್ಯಕ್ತಿ ಬಚ್ಚಿಟ್ಟಾರೆ, ಭಾವನೆಗಳನ್ನ ಒಳಗೆ ಇಟ್ಕೊಂಡಾರ ಅವ್ರು. ಹ್ಞೂ ಕಷ್ಟನ ಭಾಳ ಐತೆ ಅವ್ರಿಗೆ. ಆ್ಯಕ್ಚುಲಿ ಹಂಗೆ ಇಟ್ಕೊಳಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಬಟ್ ಆದ್ರೂ ಒಂದು ಪರಿಸ್ಥಿತಿ ಕರೆಕ್ಟ್ ಬರ್ಬೇಕು ಅದಕ್ಕೆ. ಹ್ಞೂ ಸೊ ಒರಾಕಲ್ ಕಾರ್ಡ್ಸಿಂದ ನೋಡೋಣಂತ. ಸೊ ನೀವು ಇಲ್ಲಿ ಏನಂತ ಕ್ಲೇಮ್ ಮಾಡ್ಕೋಬೋದು ಅಂದ್ರೆ the world ಮಾಡಿರಿ, ದ ಹೈರೋಪೆಂಟ್ ಮಾಡಿರಿ. ಯಾರ್ಯಾರಿಗೆ ಮದುವೆ ಆಗ್ಬೇಕು, ಯಾರ್ಯಾರು ನಮ್ಮ ನಮ್ಮ ಆ ವ್ಯಕ್ತಿ ಜೊತೆಗೆ ನನ್ನ ಜೀವನ ಕಳಿಬೇಕು, ಪೂರ ಪೂರ ಯಾವುದೂ ಕಷ್ಟ ಬರ್ಲಾರ್ದಂಗೆ ಏನೂ ಆಗಲ್ಲ, ಅವ್ರಿಗೆ ಚಲೋ ಒಳ್ಳೇದಾಗಲಿ ನಮಗಿಬ್ರಿಗೂ ಅಂತಂದ್ರೆ ಹೈರೋಪೆಂಟ್ ಮಾಡಿರಿ. The world ಅಂದ್ರೆ ಎಲ್ಲರಿಗೂ ನಿಮ್ದು ಅದು ನಿಮ್ಮಿಬ್ಬರು ನೀವಿಬ್ಬರು ಜೊತೆಗಿದ್ರೆ ನಿಮ್ಮ ಜೀವನಾನ ಕಂಪ್ಲೀಟ್ ಆಕತಿ ಅಂತ ಯಾರಿಗೆ ಅನಿಸತಿ, the world ಮಾಡಿರಿ. ಇದು ಸೊ ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ, Energy exchange ಮಾಡ್ಕೊಳ್ರಿ. Just being near your intoxication. ಯಾಕೆ ಹೇಳಿ, ನಿಮ್ಮ ಜೊತೆಗಿದ್ರೆ ಫುಲ್ ಅವರಿಗೆ ಅವ್ರದ್ದು ಟಾಕ್ಸಿಕ್ ಇರ್ತೈತಲ್ಲ, ಅಂದ್ರೆ ಅವ್ರ ಸ್ಟ್ರೆಸ್ಸು, ಅವ್ರ ಸಿಟ್ಟು, ಅವ್ರ ಬೇಜಾರು ಎಲ್ಲನೂ ಅವರಿಗೆ ನಿಮ್ಮ ನಿಮ್ಮ ಜೊತೆಗಿದ್ರಂದ್ರೆ, ಜಸ್ಟ್ ನಿಮ್ಮ ಜೊತೆಗಿದ್ರೆ ನೀವು ಅಥವಾ ನೀವು ನೀವು ಹತ್ರ ಇದ್ರೂ ಅವರಿಗೆ ಆ ಫೀಲಿಂಗ್ ಬರ್ತೈತಿ, ಖುಷಿ ಆಕಾರ. ತಮ್ಗೆ ಏನೇ ಕಷ್ಟ ಇರಲಿ, ಏನೇ ದುಃಖ ಇರಲಿ, ಎಲ್ಲನೂ ಮರೀತಾರೆ ಅವರು. ನಿಮ್ಮ ಹತ್ರ ನಿಮ್ಮ ಬರೀ ನೀವು ಕಣ್ಣೆದ್ರಿಗೆ ಕಾಣ್ತಿರ್ಬೇಕು ಅವರಿಗೆ. ಮಾತಾಡೋದು ದೂರ ಆತು, ಮತ್ತು ಜಸ್ಟ್ ನೀವು ಕಂಡ್ರಿ ಎದುರಿದ್ರೆ. I don't react when people mention you. ಈಗ ನಿಮ್ಮ ಬಗ್ಗೆ ಯಾರಾದರೂ ಅವ್ರು ಎದುರಿಗಿದ್ದಾಗ ಮಾತಾಡಿದರೆ, ಸುಮ್ಮನೆ ಕ್ಯಾಶುವಲಾಗಿ ಮಾತಾಡ್ತಿದ್ರೆ ನಿಮ್ಮ ಹೆಸರು ಬಂತಂತ ಇಟ್ಕೊಳ್ರಿ, ಅವಾಗೆಲ್ಲ ಭಾಳ ಎಕ್ಸೈಟ್ಮೆಂಟ್ ಆಗ್ತಿದ್ರು ಅನಿಸುತ್ತೆ, ಏನೋ ಒಂದು ರಿಯಾಕ್ಟ್ ಮಾಡೋಕೆ ಹೋಗಿದ್ರು ಅನಿಸುತ್ತೆ. ನಿಮ್ಮ ಬಗ್ಗೆ ಒಳ್ಳೇದು ಮಾತಾಡಲಿ, ಕೆಟ್ಟದ್ದು ಮಾಡಲಿ, ಲಘುನ ರಿಯಾಕ್ಟ್ ಮಾಡೋಕೆ ಹೋಗಿದ್ರು ಅಂದರೆ ಇಲ್ಲ, ಸುಮ್ಮನೆ ಇರ್ತಾರೆ, ಭಾಳ ರಿಯಾಕ್ಷನ್ ಕೊಡೋಕೆ ಹೋಗಲ್ಲ, ಯಾಕಂದ್ರೆ ನಿಮ್ಮನ್ನು ಅರ್ಥ ಮಾಡ್ಕೊಂಡಾರ ಅವ್ರು. I regret lying to, ನಿಮ್ಗೇನೋ ಒಂದು ಸುಳ್ಳು ಹೇಳಾರಂತ, ಹಾಗಾಗಿ ಅದನ್ನು ರಿಗ್ರೆಟ್ ಮಾಡ್ತಿದಾರಲ್ಲ, ನಾ ಸುಳ್ಳು ಹೇಳಬಾರ್ದಾಗಿತ್ತು ಅಂತಲೂ ರಿಗ್ರೆಟ್ ಮಾಡ್ತಿದಾರೆ, ನಿಮ್ಮ ಮುಂದೆ ಹೇಳ್ಕೊಂಡಿಲ್ಲ. ಓಕೆ, ನಿಮ್ಮ ಮುಂದೆ ತೋರಿಸ್ತಿರ್ಬೇಕು, ನೀ ನನಗೇನು ನೀನು ಇರ್ಲ ನಾ ಜೀವನ ಮಾಡ್ತೀನಿ, ನೀನು ನೀನು ಮಾತಾಡ್ಸ್ಲ ನಾ ಜೀವನ ನಡೀತೈತಿ, ಹಂಗೆ ಹಿಂಗೆಲ್ಲ ಅಂದಿರ್ಬೇಕು. ಬಟ್ ನಿಮ್ಮ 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 ಏನ್ರಿ ಒಂದು ಮೆಸೇಜು, ನಿಮ್ಮ ಜೊತೆ ಮಾತಾಡ್ದೆ ನಿಮ್ಮ ಎದುರಿಗೆ ಕಾಣ್ಬೇಕು, ಅದು ಐತೆ ಅದು ಒಳಗೆ. ಓಕೆ, ಹ್ಞೂ ನೀವಿಬ್ಬರು ನಡುವ ಏನೋ ಮಾತುಕತೆ ಆಗಿರ್ಬೇಕು ಭಾ ಕೆಲವೊಬ್ಬರಿಗೆ. ಇಲ್ಲಿ ಫೈವ್ ಆಫ್ ಕಪ್ಸ್ ಬಂದಿರೋದ್ರಿಂದ ಅದನ್ನ ಅವರು ರಿಗ್ರೆಟ್ ಮಾಡ್ತಾನೆ, ಹಿಂಗೆ ಮಾತಾಡಬಾರ್ದಾಗಿತ್ತು, ನಂಗೆ ಹೇಳ್ಬಾರ್ದಾಗಿತ್ತು, ಆ ಸಿಚುವೇಶನ್ನ ಹಿಂಗೆ ರಿಯಾಕ್ಟ್ ಮಾಡಬಾರ್ದಾಗಿತ್ತು ಅಂತಲೇ. ಸೊ ಹಾಗಾಗಿನೂ ಇಲ್ಲೇ ರಿಯಾಕ್ಷನ್ ಅವರು ಇಲ್ಲೇ ಕಮ್ಮಿ ಮಾಡಿರ್ಬೋದು. There is so much I want to say to you. ಭಾಳ ಏನೇನೋ ಹೇಳೋದೈತಿ ನಿಮಗೆ. ಹ್ಞೂ ಮನಸ್ಸು ಬಿಚ್ಚಿ ಮಾತಾಡೋದೈತಿ, ಹೇಳಿ ಮನಸ್ಸು ಬಿಚ್ಚಿ ಮಾತಾಡೋಕೆ ಇಲ್ಲ, ಟೈಮ್ ಬರಲಿ ಮಾತಾಡಲಿ ಅಂತ ಕ್ಲೇಮ್ ಮಾಡಿರಿ. ನೋಡೋಣ ಅದು ಯಾವಾಗ ಮಾತಾಡ್ತಾರಂತನ ನೋಡೋಣ ಅಂತ. ಓಕೆ, ಟೈಮಿಂಗ್ ಕಾರ್ಡ್ಸ್ ಇದೆ ನೋಡ್ತೀನಿ. I know I cross my line with you. ನಿಮ್ಮ ಜೊತೆಗೆ ಅದ ರಿಗ್ರೆಟ್ ಮಾಡ್ತದಾರಲ್ಲ ಇಲ್ಲಿ, ಯಾಕಂದ್ರೆ ನಿಮ್ಮ ಜೊತೆಗೆ ಏನೋ ಒಂದು ಮಾಡಬಾರ್ದು ಮಾಡಿರ್ಬೋದು, ಅನ್ಬಾರ್ದು ಅಂದಿರ್ಬೋದು, ಹ್ಞೂ ಅವ್ರಿಗೆ ಅದು ಸಣ್ಣದಿರ್ಬೋದು ಏನೋ, ಬಟ್ ಅದು ಭಾಳ ದೊಡ್ಡ ಇಶ್ಯೂ. ಆ ಮಾಡಬಾರ್ದಾಗಿತ್ತು, ಹಂಗೆ ನಾನು ಕ್ರಾಸ್ ಲೈನ್ ಕ್ರಾಸ್ ಮಾಡಿದೆ. ಒಂದು ಲಿಮಿಟ್ ಇರ್ತೈತಿ, ಯಾ ಈ ಭಯ ಮುಂದೆನೂ ಆತು, ಹೊಗಳ ಮುಂದೆನೂ ಆತು, ಏನೇ ಮಾಡಲಿ ಅದಕ್ಕೊಂದು ಲೈನ್, ಒಂದು ಕ್ರಾ ಏನಂತೀವಿ, ಒಂದು ಲಿಮಿಟ್ ಇರ್ತೈತಿ. ಅದನ್ನು ದಾಟಿ ಆಗಿಬಿಟ್ರೆ ಅದು ಭಾಳ ಕೆಟ್ಟ ಬಿಡ್ತೈತಿ. ಹಂಗೆ ಆ ಲೈನ್ನ ಕ್ರಾಸ್ ಮಾಡಿದೆ ಅಂತಲೂ ರಿಗ್ರೆಟ್ ಮಾಡ್ತಿದಾರಲ್ಲೇ. ಬಟ್ ಅದು ಈಗ ನೀವು ಅನ್ಕೊಂಡಿರ್ಬೇಕು, ಅವ್ರು ಏನು ರೀ ಅವ್ರಿಗೆ ಏನು ಅನ್ಸೇ ಇಲ್ಲನ ಹಂಗೆ ಅಂದಿದ್ದು, ಅವ್ರು ಹಂಗೆ ಮಾಡಿದ್ದು, ನಮಗೆಲ್ಲ ಇಷ್ಟು ಅಂದಿದ್ದು ಅವ್ರಿಗೆ ಐತಿ, ಬಟ್ ಅದನ್ನು ತೋರಿಸ್ಕೊಡಕತ್ತಿಲ್ಲ ಅವ್ರು. I wish I could take back my words. ನೋಡಿರಿ, ಏನೋ ಅಂದಾರ ಅಂತ ಹೇಳಿಲ್ಲ ಬಂತು ನೋಡ್ರಿ, ಮಾತಾಡ್ಯಾರ ನಿಮ್ಗೆ ಭಾಳ ಮನ್ಸಿಗೆ ಹರ್ಟ್ ಆಗಂಗೆ ಮಾತಾಡ್ಯಾರ, ಬಿಹೇವಿಯರ್ ಮಾಡ್ಯಾರ. ಈಗ ಅದನ್ನು ಅನ್ ರಿಗ್ರೆಟ್ ಮಾಡ್ತಿದಾರೆ, ಪಶ್ಚಾತ್ತಾಪ ಪಡ್ತಿದಾರೆ. ಹ್ಞೂ ಸೊ ಲಾಸ್ಟ್ ಕಾರ್ಡ್ ಇದೆ.
Songs remind me of you. ಏನೋ ಸಾಂಗ್ಸ್ ಕೇಳ್ತಾರೆ, ನಿಮ್ಮ ನಿಮ್ಮ ಬಗ್ಗೆ ಅದೇನೋ ಅನಿಸುತ್ತೆ ಅವರಿಗೆ. ಹ್ಞೂ ನಾನು ಮರ್ತೇನಿ, ನಾನು ನಿನ್ನ ಜೊತೆಗೆ ಮಾತಾಡೋಕ್ಕೊಲ್ಲೆ, ನಾನು ಬ್ಲಾಕ್ ಮಾಡ್ಯಾರ, ಏನೇ ಅನ್ರಿ, ಬಟ್ ನೀವು ಅವರಿಗೆ ನೆನಪು ಆಗ್ತದಿರಿ, ನೀವು ನೆನಪು ಆಗ್ತಿದ್ದೀರಿ. ನಿಮ್ಮ ಜೊತೆಗೆ ಆಗಿದ್ದು ಎಲ್ಲನೂ ಇಲ್ಲಿ ರಿವಿ ರಿವೈಂಡ್ ಆಗ್ತೈತಿ ತಲೆ ಒಳಗದ. ರಿವೈಂಡ್ ಮಾಡಿ ನೋಡ್ತಿರ್ಲ, ಬ ಬಟನ್ ಹಿಂದೆ ಹೊಡೆದು ಹೊಡೆದಿಲ್ಲ ಹಂಗೆ ಆಗಿದ್ದಂಥ ವಿಷಯಗಳು. ಈಗ ನಿಮ್ಮ ಜೊತೆಗೆ ಮಾತಾಡ್ಬೇಕಂದ್ರೂ ವಾಪಸ್ ಬಂದವ್ರಿಗೆ ಮಾತಾಡೋಕೆ ಅಷ್ಟೊಂದು ಧೈರ್ಯ ಇಲ್ಲ ಇಲ್ಲಿ. ಓಕೆ, ಯಾವಾಗ ಮಾತಾಡ್ತಾರ ನೋಡೋಣ ಅಂತ ಟೈಮಿಂಗ್ ಕಾರ್ಡಿಂದ ನೋಡೋಣ. ಸೊ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾರ ನಿಮ್ಮ ವ್ಯಕ್ತಿ, ಮಾಡಿದ್ರೆ ಯಾವಾಗ ಮಾಡ್ತಾರ? ಇಷ್ಟೆಲ್ಲ ಅಂದ್ಕೊಂಡ್ರೆ ಬಂದು ಹೇಳಲ್ರಿ ಅಂತ ಅಂತೀರಿ ನೀವು. Don't lose hope. ಮಾಡ್ತಾರೆ, ಒಟ್ಟು ನೀವು ಲೂ ಹೋಪ್ ಲೂಸ್ ಮಾಡ್ಕೋಬೇಡ್ರಿ ಅಂತ ಬಂದಿದ್ದಿಲ್ಲ. ಅಂದ್ರೆ ಕಾಯಿರಿ, ಒಂದಿಲ್ಲ ಒಂದಿನ ಮಾಡ್ತಾರೆ. ನೆಕ್ಸ್ಟ್ ಫುಲ್ ಮೂನ್, ಕೆಲವೊಬ್ಬರಿಗೆ ಮುಂದಿನ ಹುಣ್ಣಿಮೆ ಅನ್ನೋದ್ರಾಗ ಮಾಡ್ತಾರೆ ಅಂತ ನೋಡ್ರಿ. ಸೊ ಹೋಪ್ ಕಳ್ಕೊಬೇಡ್ರಿ ಇಲ್ಲೇ. ಟೇಕ್ ಆ್ಯಕ್ಷನ್ ನಾವು ಕೆಲವೊಬ್ರಿಗೆ ನೀವೇ ಆ್ಯಕ್ಷನ್ ತೊಗೋರಿ ಅಂತಲೇ ಬಂದೈತೆ ನೋಡ್ರಿ. ಹ್ಞೂ ಅಂದ್ರೆ ನೀವು ಅವ್ರು ಮಾತಾಡೋದು ಬಿಟ್ರೆ ನೀವು ಮಾತಾಡ್ಬಿಡೋದು ಬಿಟ್ಟಿರ್ಬೋದು, ಅವ್ರು ಸಿಟ್ಟು ಮಾಡ್ಕೊಂಡ್ರೆ ನೀವು ಅಸ್ಯೂಮ್ ಮಾಡ್ಕೊಂಡು ಏನೋ ಅವ್ರು ಮಾತಾಡ್ಸೋದು ನೀವೇನಾರು ಬಿಟ್ಟಿರ್ಬೋದು. ಸೊ ನೀವೇನೋ ಒಂದು ಆ್ಯಕ್ಷನ್ ತೊಗೊಳ್ರಿ, ಮಾತು ಬಿಟ್ಟಿದ್ರೆ ನೀವು ಒಂದು ಹಾಯ್ ಅಂತ ಮೆಸೇಜ್ ಹಾಕ್ರಿ, ರಿಪ್ಲೈ ಏನು ಬರ್ತದೆ ನೋಡ್ರಿ. ಅದ್ರ ಮೇಲೆ ನೀವು ಆ್ಯಕ್ಷನ್ ತೊಗೋಬೇಕು. ರಿಪ್ಲೈ ಬಂದ್ರೆ ಮಾತಾಡ್ರಿ ಮೆಲ್ಲಗೆ ಸಮಾಧಾನಲೆ. ಸೊ ಅವ್ರಿಗೆ ಓಪನ್ ಅಪ್ ಆಗಕ್ಕೆ ಬಿಡ್ರಿ, ಎಲ್ಲ ನೀವು ಡಗಡ ಗಡಗ ಅಂತ ಮಾತಾಡ್ಬೇಡ್ರಿ. ಹ್ಞೂ ಇಲ್ಲೆಲ್ಲ ನೋ ಇಲ್ಲೆಲ್ಲ ಅವ್ರಿಗೆ ರಿಗ್ರೆಟ್ ಮಾಡ್ತದಾರ್ರಿ. ಹ್ಞೂ ಅವ್ರಿಗೆ ಪಾಪ ಪಶ್ಚಾತ್ತಾಪ ಆಗ್ತೈತಿ ಅಂದಮೇಲೆ ಏನಿಲ್ಲ ಪರವಾಗಿ ನೀವೇ ಮಾತಾಡಬಾರ್ದು, ಅವ್ರು ಅಲೋ ಮಾಡ್ಬೇಕು ಅವ್ರು ಮಾತಾಡೋಕೆ. You can make it happen quicker. So ನೀವಿಲ್ಲಿ ಅವ್ರಿಗೆ ನಿಮಗೆ ಹೇಳಿದ್ನೆಲ್ಲ, ಕೆಲವೊಬ್ರು ಲೂಸ್ ಹೋಪ್ ಲೂಸ್ ಮಾಡ್ಕೋಬೇಡ್ರಿ. ನೆಕ್ಸ್ಟ್ ಫುಲ್ ಮೂನ್ ಅಥವಾ ಭಾಳ ದಿನ ನಿಮಗೆ ಟೈಮ್ ತೊಗೊತತಿ ಅನ್ಸಿದ್ರೆ so you can make it happen quicker ಅಂದ್ರೆ ನಿಮ್ಮ ಕೈಯಾಗಿರೋದು ಅದು. ಆ್ಯಕ್ ಟೇಕ್ ಆ್ಯಕ್ಷನ್ ಬಂದಲ್ಲ, ಇದನ್ನು ಅವ್ರು ಯಾವಾಗ ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಥವಾ ನಿಮ್ಮ ಜೊತೆಗೆ ಇದೆಲ್ಲ ಎಕ್ಸ್ಪ್ರೆಸ್ ಮಾಡ್ಬೇಕು. ಮಾತಾಡ್ಬೇಕಂದ್ರೆ ಏನು ಬಚ್ಚಿಟ್ಕೊಂಡಾರಲ್ಲ, ಓಪನ್ ಅಪ್ ಆಗಿ ನಿಮ್ಮ ಜೊತೆಗೆ ಮಾತಾಡ್ಬೇಕಂದ್ರೆ ಅದನ್ನು ನಿಮ್ಮ ಮಾಡೋದಕ್ಕೆ ಅದ್ರ ಅದನ್ನು ಅವ್ರು ಓಪನ್ ಅಪ್ ಮಾಡಿ ಅವ್ರು ಮಾತಾಡ್ಸುವಂಥದ್ದು, ಭಾವನೆಗಳನ್ನ ಹೊರಗೆ ಹಾಕ್ಸುವಂಥದ್ದು ಕೆಲಸ ಅಥವಾ ಶಕ್ತಿ ನಿಮ್ಮ ಕಡೆ ಐತಿ. ಅದನ್ನು ನೀವು ಅಂದ್ರೆ ಅದನ್ನು ನೀವು ಟ್ಯಾಕ್ಟಿಕ್ಕಾಗಿ ಇದನ್ನು ಉಪಯೋಗಿಸ್ಕೋಬೇಕು ನಿಮ್ಮದು ಬುದ್ಧಿನಾಗ. Let it surprise you. ಬೇಗನೆ ಮಾಡ್ಬೋದು, ನಿಮ್ಗೆ ಸರ್ಪ್ರೈಸು ಆಗ್ಬೋದು ಅವ್ರು ಬಂದು ಸಡನ್ನಾಗಿ ಏನಾರು ಮಾತಾಡಿದಾಗ ಅಂಥದ್ದು ಐತೆ ಕೆಲವೊಬ್ರಿಗಿಲ್ಲೇ. Within a couple of years ಭಾಳ, ಒಬ್ಬೊಬ್ರಿಗಂತೂ ಭಾಳ ಅಂದ್ರೆ ಭಾಳ ದೂರ ಐತಿ. ಕಪಲ್ ಆಫ್ ಇಯರ್ಸ್ ಅಂದ್ರೆ ಭಾಳ ಭಾಳ ಲೇಟ್ ಅದು. ಓಕೆ, ಭಾಳ ಕಡಿಮೆ ಮಂದಿಗೆ ಅಂದ್ಕೊಳ್ರಿ. ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು ಆ ವ್ಯಕ್ತಿ ಮಾತಾಡ್ಸೋದಿಲ್ಲ ಅಂತ, ಹಂಗೆ ಅಂಥವ್ರು ನೋಡ್ತಿರ್ಬೇಕಿಲ್ಲ, ಅವರಿಗಾಗಿ ಅದು. ಸೊ ಗೈಡೆನ್ಸ್ ಏನಂತ ನೋಡೋಣ ನಿಮಗಾಗಿ, ನನ್ನ ವ್ಯೂವರ್ಸಿಗೆ ಏನು ಗೈಡೆನ್ಸ್. Let it surprise ಅಂತ ಮಾಡಿರಿ. ಸರ್ಪ್ರೈಸಾಗಿ ಬಂದು ಮಾತಾಡ್ಸ್ಲಿಲ್ಲ ಅಥವಾ ಅವ್ರು ಹೇಳ್ಕೊಳ್ಳಿ, ಅವ್ರು ಮಾತಾಡಿದ ಸೆನ್ಸು ಅವ್ರಿಗೆ ಬಂದು ಹೇಳ್ಕೊಳ್ಳಿ. ಕ್ವಿಕ್ ಆಗಲಿ, happen, make it happen quicker, ಅದು ನಾ I can do it ಅಂತ ಮಾಡಿರಿ. ಟೇಕ್ ಆ್ಯಕ್ಷನ್ ಅಂದ್ರೆ ನೀವು ತೊಗೋಬೇಕು ಅದನ್ನ. Take action. Break the chain. ಕೆಲವೊಂದು ಪ್ಯಾಟರ್ನ್ಸ್ ಇರ್ತಾವೆ ಜೀವನದಾಗ, ನೋಡ್ಕೊಳ್ರಿ ನಿಮ್ಮ ಜೀವನದಾಗ ಏನೇನು ಅದಾವ ಅಂತಂದು. ಒಂದೇ ವ್ಯಕ್ತಿ ಜೊತೆಗೆ ಇರ್ಬೋದು, ಬೇರೆ ಬೇರೆ ನಿಮ್ಮ ಜೀವನ ನೋಡ್ರಿ ಪದೇ ಪದೇ ಹಿಂಗೆ ಆಗ್ತದೆ ನೋಡ್ರಿ. ಒಬ್ರ ಜೊತೆಗೆ ಮಾತಾಡ್ತಿರ್ತಾನೆ, ಚಂದ ಹೊಂಟಿರ್ತದ ಗಾಡಿ, ಏನಾಕತ್ತ ಗೊತ್ತಿಲ್ಲರಿ, ಸಡನ್ನಾಗಿ ಮಾತು ಬಿಡ್ತಾರೆ, ದೂರ ಆಕ್ಕೇವಿ. ಇಲ್ಲೆಲ್ಲ ಚಂದ ಇರ್ತೈತಿ, ಇದ್ದಕ್ಕಿದ್ದಂಗೆ ಜಗಳ ಮಾಡ್ಕೊತೇವ್ರಿ. ಹಿಂಗೆ ಒಂದು ನೆಗೆಟಿವ್ ಪ್ಯಾಟರ್ನ್ಸ್ ಹೊಂಟಿರ್ತಾವೆ ಜೀವನದಾಗ. ಇಲ್ಲ ಇಲ್ಲಿ ಕಪಲ್ಸ್ ಇರ್ತೀರಿ ಏನು ಅನ್ಕೊಳ್ರಿ, ಅಥವಾ ನಿಮ್ದು ಏನೋ ರಿಲೇಷನ್ಶಿಪ್ ಬೇರೆ ಅಂದ್ರೆ ಬರೀ ಓನ್ಲಿ ಕಪಲ್ಸ್ ನೋಡಕತ್ತಿಲ್ಲ, ಇಲ್ಲಿ ತಂದೆ ತಾಯಿ ಅಕ್ಕ ತಮ್ಮ ಹಿಂಗೆಲ್ಲಾನು ನೋಡ್ಕೊಳಕತ್ತಿದ್ರಂದ್ರೆ ಸೊ ನಮ್ಮ ಮನೆಯೊಳಗೆ ಹಿಂಗೆ ಬಂದ್ಬಿಟ್ಟತ್ರಿ ಇದು. ಅವ್ರ ಅಪ್ಪಾರ ಅವ್ರ ಜೊತೆಗೆ ಹಂಗಿದ್ರಂತ್ರಿ ಅಂದ್ರೆ ಹಿಂಗೆ ಅವ್ರ ಅಣ್ಣ ತಮ್ಮನ ಜೊತೆಗೂ ಯಾರ್ದೋ ಜೊತೆಗೆ, ಉದಾಹರಣೆ ಇದಷ್ಟೆ. ಹ್ಞೂ ಅವ್ರ ಅವ್ವಾರ ಹಂಗಿದ್ರಂತ್ರಿ, ನಮ್ಮ ಅಕ್ಕ ತಮ್ಗೆ ಹಂಗಿದ್ರಂತ್ರಿ. ಸೊ ಇದು ನಾವು ಹಂಗೆ ಬಂದ್ಬಿಟ್ಟೈತೆ ನೋಡ್ರಿ ಇದು. ಅದು ಆರೋಗ್ಯ ವಿಷಯ ಒಳಗಿರಲಿ, ರಿಲೇಷನ್ಶಿಪ್ ಒಳಗಿರಲಿ, ನೋಡ್ರಿ ಏನೋ ಒಂದು ಪ್ಯಾಟರ್ನ್ ನಡ್ದೈತಿ ನಿಮ್ಮ ಜೀವನದಾಗ. ಸೊ ಅದನ್ನು ಬ್ರೇಕ್ ಮಾಡೋದು ನಿಮಗೆ ನಿಮ್ಗೆ ನಿಮ್ಗೆ ಇರೋದಕ್ಕೆ ಕೈಯಾಗ ಅದನ್ನು ಬ್ರೇಕ್ ಮಾಡ್ರಿ. ಅದನ್ನ ಬ್ರೇಕ್ ಮಾಡ್ರಿ ಹೆಂಗೆ ಮಾಡ್ಬೇಕು ರೀ? ಅದು ಬ್ರೇಕ್ ಮಾಡ್ಬೇಕಂದ್ರೆ ಅದು ಏನು ನಡೀತಾ ಇದಲ್ಲ, ಈಗ ಯಾರೋ ನಿಮ್ಮನ್ನು ಮಾತು, ಉದಾಹರಣೆಗೆ ಒಂದು ನಿಮ್ಮನ್ನ ಯಾರೋ ಮಾತಾಡ್ಸೋದು ಬಿಟ್ರಿ ಒಂದು ವ್ಯಕ್ತಿ, ನೀವು ಯಾರು ನೋಡ್ತಿದ್ದೀರಿ ಅನ್ಕೊಳ್ರಿ, ಮಾತಾಡ್ಸೋದು ಬಿಟ್ಟಾಗ ನಿಮ್ಮ ಜೀವ್ ನಿಮ್ಮ ಮನೆಯೊಳಗೆ ಯಾರ್ದೋ ಹಿಂಗೆ ಒಂದು ಪ್ಯಾಟರ್ನ್ ನಡ್ದೈತಿ, ಅಥವಾ ನಿಮ್ಮ ರಿಲೇಷನ್ಶಿಪ್ನಾಗ ಬೇರೆ ಬೇರೆ ರಿಲೇಷನ್ ಇದು ನಡ್ದೈತಿ ಅಂದ್ರೆ ಈ ಸಲ ಅದನ್ನು ಅವ್ರು ಸುಮ್ಮನಾದ್ರೆ ಇವ್ರು ಸುಮ್ಮನಾದ್ರು, ಅಲ್ಲ ಅವರು ಸುಮ್ಮನಾಗಿದ್ರಿ, ಅವರು ಬ್ಲಾಕ್ ಮಾಡಿದ್ರೆ ನಾನು ಸುಮ್ಮನಾಗಿದ್ದೆ ಅಂದ್ಕೊಳ್ರಿ. ಈ ಸಲ ನೀವು ಆ್ಯಕ್ಷನ್ ತೊಗೊಳ್ರಿ. ಅಲ್ಲಿ ಏನು ರೆಸ್ಪಾಂಡ್ ಮಾಡಿದ್ರೆ ಇಲ್ಲಿ ಆ ರೀತಿ ರೆಸ್ಪಾಂಡ್ ಮಾಡಬೇಡ್ರಿ, ಅದನ್ನ ಬೇರೆ ಥರ ರೆಸ್ಪಾಂಡ್ ಮಾಡಿರಿ. ಅಥವಾ ನೀವು ಏನು ಅನ್ಕೊಂತೀರಿ, ಏನು ತಿಳ್ಕೊತೀರಿ ಅದು ಅದ್ರ ರಿಲೇಷನ್ಶಿಪ್ ಬಗ್ಗೆ change it. This is very necessary actually, ಜೀವನದಾಗ ಭಾಳ ನೆಸರಿ ಇದೆ. ಹ್ಞೂ ಹೀಲಿಂಗ್ ಆಗಲೇಬೇಕು ಅದಕ್ಕೆ. Answer the call. What is your soul calling you to do? ಇಲ್ಲಿ ನಿಮ್ಮ ಮನಸ್ಸೊಳಗೆ ನೋಡ್ರಿ, ನಿಮ್ಗೆ ಏನು ಬೇಕು ಜೀವನದಾಗ, ನಿಮ್ಮ ಜೀ ಮನಸ್ಸು ಅಂದ್ರೆ ಆತ್ಮ ಏನು ಹೇಳ್ತಾ ಐತಿ ನನ್ನ ಜೀವನದಾಗ. ನಾವು ರಿಲೇಷನ್ಶಿಪ್ನಾಗ ಇರ್ತೇವೆ, ಬಟ್ ಒಂದೊಂದ್ಸಲ ಏನನ್ಸುತ್ತೆ, ನಮಗೆ ಪ್ರೀತಿ ಬೇಕು, ನಮ್ಮ ಜೊತೆಗೆ ಇರೋರು ಬೇಕು ಎಲ್ಲ ಅಂತಿರ್ತೇವೆ. ಬಟ್ ಅದು ಮನಸ್ಸು ಏನಂದ್ರೆ ಅದು ಅರ್ಧಂಬರ್ಧ ಇರ್ತೈತಿ. ಇಲ್ಲಿ ಇನ್ನೊಂದು ಏನೋ ಕಡೆ ನಮ್ಮ ಮನಸ್ಸು ಭಾಳ ಚೆನ್ನಾಗಿ ಒಲಿತಿರ್ತೈತಿ. ನೀವು ವರ್ಕ್ ಮಾಡ್ತಿದ್ರೆ ಅದ್ರ ಕಡೆ ನಿಮ್ಮ ಕರಿಯರ್ ಕಡೆ ನಿಮ್ಗೆ ಭಾಳ ಅಲ್ಲಿ ಹೋದ್ರೆ ಖುಷಿ ಇರ್ತೀರಿ. ಮೆಡಿಟೇಷನ್ ಮಾಡ್ತೀರಿ, ದೇವಸ್ಥಾನಕ್ಕೆ ಹೋಗ್ತೀರಿ, ಏನು ಬುಕ್ಸ್ ಓದ್ತೀರಿ, ಏನೋ ಅಡುಗೆ ಮಾಡಿ ಏನೋ ಮಾಡ್ತೀರಿ ನೀವು, ಅಲ್ಲಿ ಭಾಳ ಖುಷಿ ಇರ್ತೀರಿ ನಿಮ್ಮ. ಬಟ್ ರಿಲೇಷನ್ಶಿಪ್ ಬೇಕಂತ ಇರ್ತೈತಿ, ಇರಂಗಿಲ್ಲ ಅನ್ನಂಗಿಲ್ಲ. ಬಟ್ ಅಲ್ಲಿ ನಿಮಗೆ ಸಮಾಧಾನ, ನೆಮ್ಮದಿ ಸಿಗೋದು ಇನ್ನೊಂದು ಯಾವುದೋ ಕೆಲಸದೊಳಗೆ. ಸೊ ನಿಮ್ಮ ಒಂದು ಏನು ಸೋಲ್ ಕಾಲಿಂಗ್ ಐತಲ್ಲ, ಅದು ದೇವ್ರು ನಿಮ್ಗೆ ಏನು ತೋರಿಸೋದಲ್ಲ, you have ನೀವು ಇದು ಪರ್ಪಸ್ಸಿಗೆ ಬಂದು ನೀನು ಈ ಜೀವನದಾಗ ಹುಟ್ಟಿ ಅಂತಂದು ಅದ್ರ ಕಡೆ ಲಕ್ಷ್ಯ ಕೊಡ್ರಿ ಅಂತ ಬಂದೈತೆ. ಸೊ ಇದು ಈ ಟ್ಯಾ ಇದು ಈ ಡೆಕ್ ಏನೈತಲ್ಲ ಭಾಳ ಡೀಪರ್ ಲೆವೆಲ್ ಒಳಗೈತಿ. Protection, call back your power, cut the cords, soul retrieval. See, ಇದು ಇದು ಏನು ಹೇಳಿದ್ರಲ್ಲ, ಅನ್ನೆಸರಿ ಏನದಾವ ಎಲ್ಲನೂ ಕಟ್ ಮಾಡಿರಿ ನಿಮ್ಮ ಜೀವನದಾಗೇನು ಅನ್ನೆಸರಿ ಕಸ ಕಸ ಅದು ಹ್ಞೂ ತಿಪ್ಪಿ ತಿಪ್ಪಿ ತಿಪ್ಪಿರ ಉಪಯೋಗ ಆಕತ್ ಮುಂದೆ ಕಸ ಡಸ್ಟ್ಬಿನ್ನಿಗೆ ಒಗಿದದನ್ನ. ಅಂಥ ರಿಲೇಷನ್ಶಿಪ್ಸ್ ಇದ್ರೆ, ಅಂಥ ಒಂದು ಸಿಚುವೇಶನ್ ಇದ್ರೆ, ಅಂಥ ನಿಮ್ಮ ತಲೆಯಾಗ ಒಂದು ಥಾಟ್ಸ್ ಇದ್ರೆ, ಹಾಂ ನಿಮ್ಮ ಜೀವನದಾಗ ಅಂಥವು ಮನೆಯೊಳಗೆ ಏನೇನೋ ಬೆಳಗಿದೆಲ್ಲ ಇಟ್ಕೊಂಡಿದ್ರೆ ಪ್ರತಿ ಒಂದನ್ನು ಜಸ್ಟ್ ಕಟ್ the cards. ಯಾಕಂದ್ರೆ ಇಲ್ಲಿ ಭಾಳ ಜನ ಇರಬೇಕು, ಅನ್ನೆಸರಿ ನಿಮ್ಮ ಎನರ್ಜಿ ವೇಸ್ಟ್ ಮಾಡ್ಕೊತದ್ರಿ ಒಂದು ಯಾವುದೋ ಒಂದು ಬ್ಯಾಡಾಗಿದ್ದ ರಿಲೇಷನ್ಶಿಪ್ಪಿಗೆ. ಆ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗ್ಬೇಕಂತ ಅಂದ್ಕೊಂಡಿರ್ಬೇಕು, ಆ ವ್ಯಕ್ತಿ ನಿಮ್ಮನ್ನು ಬೈದಿರ್ಬೋದು, ಆ ವ್ಯಕ್ತಿ ನಿಮಗೆ ಏನೇ ಮಾಡಿರ್ಬೋದು, ಆ ಸಿಚುವೇಶನ್ ಇರ್ಬೋದು, ಪರಿಸ್ಥಿತಿ, ವ್ಯಕ್ತಿ, ವಸ್ತು ಏನೇ ಆಗಿರಲಿ, ಅದ್ರ ಮೇಲೆ ಭಾಳ ಅಟ್ಯಾಚ್ಮೆಂಟ್ ಮಾಡಿ ನಿಮ್ಮ ಎನರ್ಜಿ ಪೂರಲ್ಲಿ ಹಾಕಾಕತ್ತೀರ ಅನಿಸುತ್ತೆ. ನಿಮ್ಮ ಪವರ್ ನೀವು ಕಳ್ಕೊಂಡಿರಿ, ನಿಮ್ಮ ಪೊಟೆನ್ಷಿಯಲ್ ಏನೈತೆ ಒಳಗೆ ಜೀವನ, ನಿಮ್ಮ ಶಕ್ತಿ ಏನೈತಲ್ಲ ನಿಮ್ಗೆ ಬೇರೆ ಏನೋ ಒಂದು ಕೆಲಸ ಮಾಡೋಕೆ, ಅದು ನೀವು ಕಳ್ಕೊಳಕತ್ತೀರಿ. ನೀವು ನೀವು ಆಗಿಲ್ಲ ಅದರ ಅರ್ಥ. ಸೊ ಅಂಥವೆಲ್ಲನೂ ಸ್ವಲ್ಪ ಸೈಡಿಗೆ ಸರಸ್ರಿ, ಅವನ್ನೆಲ್ಲ ಬಿಟ್ಟು ಸೈಡಿಗೆಲ್ಲ ಒಂದು ಸೀದಾ ಕಸ ತೆಗೆದು ಹಿಂಗೆ ಕಸ ಜಾಡಿಸಿ ಹೊರಗೆ ಹಾಕ್ತೇವಲ್ಲ ಹಂಗೆ ತೆಗೀರಿ. ಮತ್ತು ನಿಮ್ಮ ನಿಮ್ಮ ಸೋಲ್ನ ರಿಟ್ರೀವಲ್ ಮಾಡ್ಕೊಳ್ರಿ, ನಿಮ್ಮ ಸೋಲ್ ನಿಮ್ಮ ಆತ್ಮನ ಮತ್ತೆ ಎನರ್ಜೈಸ್ ಮಾಡ್ಕೊರಿ ಅಂತ ಹೇಳ್ತಿದ್ದಾರೆ. ಸೊ ಬ್ಯೂಟಿಫುಲ್ ಅಂದ್ರೆ ಬ್ಯೂಟಿಫುಲ್ ಆಗಿ ಭಾಳ ಡೀಪರ್ ಲೆವೆಲಾಗಿ ಬಂದೈತಿ. ಎಲ್ಲರೂ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ, ಅರ್ಥ ಆಗಿಲ್ಲ ಇನ್ನೊಂದ್ಸಲ ರಿವೈಂಡ್ ಮಾಡಿ ನೋಡಿರಿ. ಮಿಂಟಕನ್ longing for home, belonging, the original light breakers ಮುಗೀತಿದೆ last ಕಡೆ. ಯಾಕಂದ್ರೆ ಸೇಮ್ ಸೇಮ್ ಬರ್ತದವಿಲ್ಲೇ ನಿಮ್ಗೆ ಡೈರೆಕ್ಷನ್, ನಿಮ್ಗೆ ಗೈಡೆನ್ಸ್, ಗಾರ್ಡಿಯನ್ ಏಂಜಲ್ಸ್ ನಿಮ್ಮ ಯಾರದಾರಲ್ಲ. ಹಾಂ ಇಲ್ಲಿ ನೋಡ್ರಿ, ಮತ್ತು ಲಾಗಿಂಗ್ ಫಾರ್ the home ಅಂದ್ರೆ ನೀವು ಒರಿಜಿನಲ್ ಹೆಂಗಿದ್ರಿ ಹಂಗೆ ಬರಕ್ಕೆ ಟ್ರೈ ಮಾಡಿರಿ. ನಿಮ್ಮದು ಗುಣ ಸ್ವಭಾವ ಎಲ್ಲ ಚೇಂಜ್ ಆಗಿರ್ತಾವೆ ಕೆಲವೊಂದು ಸಲ. ನಾ ಹಿಂಗೆ ಇದ್ದಿದ್ದಿಲ್ಲ ರೀ, ನಂದು ಈ ರಿಲೇಷನ್ಶಿಪ್ ಬಂದಮೇಲೆ ಹಿಂಗೆ ಆಗ್ತದೇನ್ರಿ, ನಾ ಈ ಪರಿಸ್ಥಿತಿ ಬಂದಮೇಲೆ ಹಿಂಗಾಗೇನ್ರಿ, ಭಾಳ ಅಡ್ಜಸ್ಟ್ ಮಾಡ್ಕೊಂಡು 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 ನಾ ಹಿಂಗೆ ಆಗ್ಬಿಟ್ಟೇನ್ರಿ ನಾನು, ಬಟ್ ನನ್ನ ಒರಿಜಿನಲ್ ನೇಚರ್ ಹಿಂಗೆ ಇದ್ದಿದ್ದಿಲ್ಲ, ನಾ ಹಂಗಿದ್ದೆ ಹಿಂಗೆ ಹೇಳ್ಕೊಂತಿರ್ತಿಲ್ಲ ಎಲ್ಲರೂ. ಸೊ ವಾಪಸ್ ಬರ್ರಿ ನಿಮ್ಮ ಒರಿಜಿನಾಲಿಟಿಗೆ ಅಂತ ಹೇಳ್ತಿರೋದಿದು.
ಸೊ ಪ್ರತಿಯೊಂದು ಕಾರ್ಡ್ ಹೇಳ್ತೈತಿ. ಅನ್ನೆಸರಿ ಕೆಲವೊಂದು ವಿಷಯಗಳನ್ನು ನೀವು ಯೋಚನೆ ಮಾಡ್ತಿರ್ಬೋದು, ಇಲ್ಲಿ ಅನ್ನೆಸರಿ ಸ್ಟ್ರೆಸ್ ತೊಗೊಂತಿರ್ಬೇಕು. ಸುಮ್ಮ ಸುಮ್ಮನೆ ಏನೇನೋ ಅನ್ಕೊಂಡು ಅನ್ಕೊಂಡು ನಿಮ್ಮ ರಿಲೇಷನ್ಶಿಪ್ನ ಹಾಳು ಮಾಡ್ಕೊತಿರ್ಬೇಕು. ಹ್ಞೂ ಯಾಕಂದ್ರೆ ಇಲ್ಲಿ ಚಲೋ ಕಾರ್ಡ್ಸ್ ಬಂದವು, ನಿಮ್ಮ ವ್ಯಕ್ತಿ ಬಚ್ಚಿಟ್ಟಾರ. ಯಾಕಂತ ಹೇಳಿದೆ ನಾ ಫಸ್ಟಿಗೆ, ನಿಮ್ಮ ಒಂದು ಬಿಹೇವಿಯರು, ನಿಮ್ಮ ಒಂದು ಆ್ಯಟಿಟ್ಯೂಡ್ಸಿಂದ ನೀವು ಸಣ್ಣ ಸಣ್ಣ ವಿಷಯಕ್ಕೂ ನೀವು ಅದು ದೊಡ್ಡದು ಮಾಡ್ತೀರಿ, ಓವರ್ ಥಿಂಕ್ ಮಾಡ್ತೀರಿ, ಜಗಳ ಮಾಡ್ತೀರಿ ಅಂತಲ್ಲ, ದೊಡ್ಡದು ಮಾಡ್ತೀರಿ ಅಂದ್ರೆ ಓವರ್ ಥಿಂಕ್ ಮಾಡ್ಕೊತೀರಿ, ಬೇಜಾರು ಮಾಡ್ಕೊತೀರಿ. ಅದ್ರಾಗ ಇಲ್ಲ ಹಂಗಾಗತ್ತನೋ, ನೀ ಹಿಂಗೆ ಹಿಂಗೆ ಮಾಡಬೇಡ, ಹಿಂಗೆ ಮಾಡ್ಕೊ ಅಂತ ಒಂದು ಏನೋ ಹೇಳಿದ್ರೆ ಅಂತಕೋರಿ, ಅಯ್ಯೋ ಹಂಗೆ ಹೇಳಿದ್ರೆ ಅಂದ್ರೆ ಅದು ಸೀರಿಯಸ್ಸಾಗಿ ತೊಗೊತೀರಿ ಅಂತ. So come back to your originality. So ಭಾಳ ಚೆನ್ನಾಗಿ ಇವತ್ತು ನಿಮ್ಗೆ ಗೈಡೆನ್ಸ್ ಬಂದೈತಿ. ಸೊ ಇಲ್ಲಿಗೆ ರೀಡಿಂಗನ್ನು ಮುಗ್ಸೋಣ ಅಂತ. ನಿಮ್ಮ ವ್ಯಕ್ತಿ ಏನು ಬಚ್ಚಿಟ್ರು, ನೀವೇನು ಸುಧಾರಿಸ್ಕೋಬೇಕು, ಸೊ ಅವ್ರು ವಾಪಸ್ ನಿಮ್ಮ ಜೊತೆಗೆ ಯಾವಾಗ ಹೇಳ್ಬೋದು, ನೀವು ಎಕ್ಸ್ಪ್ರೆಸ್ ಮಾಡ್ಬೋದು ಅಂದ್ರೆ ನೀವು ಸುಧಾರಿಸ್ಕೊಳ್ರಿ ಫಸ್ಟ್. ಹ್ಞೂ ಸೊ ಅಂತ ಹೇಳ್ತೀವಿ ಇವತ್ತಿನ ರೀಡಿಂಗನ್ನು ಮುಗ್ಸೋಣ ಅಂತ. Thank you for being with me, Awaken Tarot with Nikitha. ಇದು ನಿಮ್ಮದೇ ಆದಂಥ ಸ್ಪೇಸು, ನಿಮ್ಗೆ ಇಲ್ಲೆಲ್ಲ Kannada ಒಳಗೆ ಸಿಗ್ತದವು tarot reading, angel guidance, guardian angel ಏನೇನು ಗೈಡೆನ್ಸು, ಒರಾಕಲ್ ಕಾರ್ಡ್ಸಿಂದ ಗೈಡೆನ್ಸ್ ಸಿಗ್ತೈತಿ. ನಿಮ್ಮ ಪರ್ಸ್ನಾಲಿಟಿಗೆ ಹೀಲಿಂಗ್ ಎನರ್ಜಿ ಎಲ್ಲನೂ ಸಿಗ್ತೈತಿ. ಸೊ ಉಪಯೋಗ ಮಾಡ್ಕೊಳ್ರಿ, ಅಪ್ಗ್ರೇಡ್ ಮಾಡ್ಕೊಳ್ರಿ ನಿಮ್ಮ ಜೀವನನ. ಓಕೆ, ಪರ್ಸ್ನಲ್ ರೀಡಿಂಗಿಗೆ ಇದು ಕ್ಲಾರಿಟಿಲಿ ಸಿಕ್ಕಿಲ್ಲ, ಯಾಕಂದ್ರೆ ಪ ಇದು collective tarot. Personal reading ತೊಗೊಂಡು ನಿಮ್ಮದೇ ಆದಂಥ ಒಂದು ರೀಡಿಂಗ್ ತೊಗೊಳ್ರಿ, ಅಲ್ಲಿ ಇನ್ನೂ ಕ್ಲಾರಿಟಿಯಾಗಿ ನಿಮ್ಗೆ ಆನ್ಸರ್ ಸಿಗ್ತಾವೆ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಕನೆ. ಅಲ್ಲಿವರೆಗೂ take care of yourself and be happy always. ಯಾವಾಗಲೂ ಖುಷಿ ಇರೋಕೆ ಪ್ರಯತ್ನ ಪಡ್ರಿ. Thank you.